Hi friends, welcome to my channel pooja's D vlogs. Friends, ನಿನ್ನೆ ಮಾತ್ರ ಮಳೆ ಅಂದರೆ ರಣಾ ಮಳೆ ಫ್ರೆಂಡ್ಸ್. ನಾನು ಈ ಥರ ಮಳೆ ಫಸ್ಟ್ ಟೈಮ್ ನಮ್ಮೂರಲ್ಲಿ ನಾನು ನೋಡಿದ್ದು. ಏನಂತ ಅಂದರೆ, ಅಮ್ಮ ಅವರೆಲ್ಲ ಡ್ರೈನೇಜ್ ಕಲೆಕ್ಷನ್ ಚೆನ್ನಾಗಿ ಮಾಡಿಸಿರೋದ್ರಿಂದ ಡೌನಲ್ಲಿದ್ರೂ ನೀಟಾಗಿ ನೀರು ಸರಾಗವಾಗಿ ಹರಿದೋಗುತ್ತೆ. ಅಮ್ಮನ ಮನೆ ಹಿಂದ್ಗಡೆ ಇನ್ನೊಂದು ಬಿಲ್ಡಿಂಗ್ ಬೇರೆಯವ್ರು ಕಟ್ಟಿದಾರಲ್ಲ, ಕಿಟಕಿ ಹತ್ರ ಜಾಗ ಇದೆ ಒಂದು 3 ಅಡಿ. ಅಲ್ಲಿ ಏನಂತಂದರೆ ಅವರು ಪೈಪೆಲ್ಲ ಜಾಸ್ತಿ ದಪ್ಪದ ಕೊಡ್ಸಿದ್ರೋ ಸಣ್ಣದು ಕೊಡ್ಸಿದ್ರೋ ಗೊತ್ತಿಲ್ಲ, ಆ ಮಳೆ ಫೋರ್ಸ್ಗೆ ನೀರು ಫೋರ್ಸಾಗಿ ಹೋಗ್ತಿರ್ಲಿಲ್ಲ ಡ್ರೈನೇಜ್ಗೆ. ಹಾಗಾಗಿ ನಮ್ಮ ಕಿಟಕಿ ನೇರ ಪಕ್ಕದಲ್ಲೇ ಇರೋದ್ರಿಂದ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಹೇಗೆ ಎಲ್ಲ ತುಂಬಿತ್ತು, ಹೇಗೆ ಮಳೆ ಬಂತು ಅದೊಂದು video ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಮಳೆ ಈ ಥರ ಹೋಯಿತು. ಸಂಜೆಯಿಂದ ಶುರುವಾಯಿತು. ಅಂದರೆ 3-4 ಡೇಸಿಂದನೇ ಮಳೆ ಆಗ್ತಾಯಿದೆ. ಆಗೆಲ್ಲ ಇಷ್ಟೊಂದು ನಮ್ಮ ಮನೆ ಹತ್ರ ಎಲ್ಲ ತುಂಬಿಕೊಂಡು, ಅಂದರೆ ಮನೆ ಹಿಂದ್ಗಡೆ ಎಲ್ಲ ತುಂಬಿರಲಿಲ್ಲ, ನೀಟಾಗಿ ನೀರು ಹೋಗ್ತಾಯಿತ್ತು. ಆದರೆ ಇವತ್ತು ಇನ್ನೂ ಜಾಸ್ತಿ ಮಳೆ ಬಂತು. 2-3 ದಿನದಿಂದ ಪಾಪ ನಮ್ಮ ಏರಿಯಾದಲ್ಲೇ ಸಂಪೊಳಗೆಲ್ಲ ಚರಂಡಿ ನೀರು, ಡ್ರೈನೇಜ್ ನೀರು ಇದೆಲ್ಲ ನುಗ್ಗಿದೆ. ಇದೇ ಫಸ್ಟ್ ಟೈಮ್ ಈ ಥರ ಆಗಿದ್ದು, ಅಷ್ಟು ಮಳೆ ಆಗಿದೆ. ಪಾಪ ಎಲ್ಲ JCB ಈ ಥರ ಇಟಾಚಿ ಎಲ್ಲ ತರಿಸಿ ಎಲ್ಲನೂ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಏರಿಯಾದಲ್ಲಿ. ಆ ಥರ ಪ್ರಾಬ್ಲಮ್ ಎಲ್ಲ ಉಂಟಾಯಿತು ಈ ಸತಿ ಮಳೆ ಆಗಿ ಅಂತಲೇ ಹೇಳ್ಬೋದು. ಈ ಮಳೆಗೆ ಬನ್ನಿ ನಮ್ಮ ಕಿಟಕಿಯಿಂದ ಹೇಗೆ ನೀರು ತುಂಬಿದೆ ಅಂತ ತೋರಿಸ್ತೀನಿ. ಪ್ಯಾಸೇಜ್ ಬಿಟ್ಟಿದ್ದೀವಲ್ವ, ಅಲ್ಲಿ ನೀರು ತುಂಬಿಟ್ಟಿತ್ತು. ಅಲ್ಲಿ ನೀರು ಎಷ್ಟು ಫೋರ್ಸಾಗಿ ಕಸ ಗಿಸ ಎಲ್ಲ ತೆಗೆದ್ರೂ ಆ ಫೋರ್ಸಲ್ಲಿ ಹೋಗ್ತಾಯಿದ್ರು ನೀರು ಜಾಸ್ತಿ ಹೋಗ್ತಾನಿಲ್ಲ, ಅಲ್ಲೇ ನಿಂತಂಗೆ ನಿಂತಿದೆ ಅಂತ ಅನ್ಸೋದು ಫೀಲಿಂಗು. ನಾವೇನೋ ಕಟ್ಕೊಂಡಿದ್ದೀನೋ ಅಂತ ಎಲ್ಲ ಟ್ರೈ ಮಾಡಿದ್ರೆ ನೀರು ಹೋಗ್ತಾ ಇದೆ. ಆ ರಬ್ಸದ ಮಳೆಗೆ ನೀರು ಹೋಗೋದು ಸಾಲ್ತಾ ಇಲ್ಲ ಆ ಜಾಗ, ಆ ರೀತಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನೋಡ್ಕೊಂಡು ಬನ್ನಿ ಯಾವ ಥರ ನೀರು ತುಂಬಿದೆ ಅಂದ್ಬಿಟ್ಟು. ಕಿಟಕಿಯಿಂದ ನೋಡಿ ಇಲ್ಲಿ ಎಷ್ಟು ಅಡಿ ನಿಂತಿದೆ. ಇನ್ನು ಸ್ವಲ್ಪ ತುಂಬಿಕೊಂಡ್ರು ಮನೆ ಒಳಗೆ ನುಗ್ಗತ್ತೆ ನೀರು ಇಲ್ಲಿ. ಹಾಗೆ ಅಲ್ಲಿ ನೋಡಿ ಕೆರೆ, ಎರಡು ಕಡೆ ಕೆರೆ, ಅಲ್ಲೊಂದು ಇಲ್ಲೊಂದು ನೋಡ್ಬೋದು ನೀವು. ಕಾಣಿಸ್ತಾ ಇದೆಯಾ ಕೆರೆ ಹೆಂಗಾಗಿದೆ ಮನೆ ಹಿಂದೆ ಅಂತ? ತುಂಬಿಟ್ಟಿದೆ. 3 ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ, ಜೋರು ಮಳೆ. ಮಳೆ ಎಲ್ಲ ಚೆನ್ನಾಗಾಗಿದೆ ಅಲ್ವಾ, ಹಾಗಾಗಿ ನಮ್ಮ ಅಕ್ಕಪಕ್ಕ ಜಾಗ ಇರೋದ್ರಿಂದ ಒಳ್ಳೆ ಹೊಲದ ಸೊಪ್ಪು ಹುಟ್ಟಿದೆ. ಹಾಗಾಗಿ ಎಲ್ಲ ಕಿತ್ತಿವತ್ತು ಬೆರಕೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂದ್ಬಿಟ್ಟು ನಾನು ಅಕ್ಕ ಮಾರನೇ ದಿನ, ಇದು ಹಿಂದಿನ ದಿನ ನೈಟ್ ತೆಗೆದಿರೋ video, ಇವತ್ತು ಮಾರನೇ ದಿನ ಸೊಪ್ಪು ಕೀಳೋದಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ ಯಾವ್ಯಾವ ಸೊಪ್ಪೆಲ್ಲ ಕೀಳ್ತೀನಿ, ನಿಮಗೆ ಪರಿಚಯ ಮಾಡಿಸ್ತೀನಿ, ಸೊಪ್ಪುಗಳು ಯಾವ್ಯಾವ್ದೆಲ್ಲ ಹುಟ್ಟಿದೆ ಅಂದ್ಬಿಟ್ಟು. ಹಾಗೆ ವಾತಾವರಣ ನೋಡಿದ್ರಲ್ಲ ಎಷ್ಟು ಕೂಲಾಗಿದೆ, ಚಿಲ್ಲಾಗಿದೆ ಅಂತ. ತುಂಬಾ ಚಳಿ ಆಗ್ತಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ತುಂಬ ದಿನ ಆದಮೇಲೆ ಚಳಿ ಅನುಭವ ಆಗಿದ್ದು ನಮಗೆ. ನಿಂತಿದೆ ನೀರು ನೋಡಿದ್ರೆ ಅಲ್ವಾ, ಅಲ್ಲೂ ಕೆರೆ, ಕೊಕ್ಕರೆ ಎಲ್ಲ ಬಂದಿದ್ವು ನಿನ್ನೆ. ಇಲ್ಲೂ ನಿಂತಿದೆ ನೀರು ಮಳೆ ಹುಯ್ದು. ನಮಗೆ ಡ್ರೈನೇಜ್ ಎಲ್ಲ ಚೆನ್ನಾಗಿ ಮಾಡಿಸಿರೋದ್ರಿಂದ ನೀರು ಮನೆಗೆಲ್ಲ ನುಗ್ಗಲ್ಲ ಒಟ್ಟು. ಹಿಂದ್ಗಡೆ ನಿನ್ನೆ ಅಲ್ಲೇ ತುಂಬ್ಕೊಂಡಿದ್ದು ನೀರು. ಈ ಟೈಮಲ್ಲಿ ಸ್ವಲ್ಪ ಸೊಳ್ಳೆ ಪಟ್ಲೆ ಕಡಿಸ್ಕೊಂಡ್ರೆ ಭಯ ಅಷ್ಟೆ, ನೀರು ನಿಂತಿರುತ್ತೆ ಅಲ್ವಾ. ಆ ಬಾಳೆ ಗಿಡದೊಳಗೆ ಸೊಪ್ಪು ಬಿಟ್ಟಿರೋದು, ಬನ್ನಿ ಕೇಳೋಣ ಹೇಗಿದೆ ಅಂತ ತೋರಿಸ್ತೀನಿ.
ಬೈಲ ಅಣ್ಣೆ ಸೊಪ್ಪು ಐತಿ ನೋಡಿ ಇಲ್ಲಿ, ಅಣ್ಣೆ ಸೊಪ್ಪಿದು
ಇದೇ ಸಾರು ಹಾಕೊಂಡಿದ್ದಲ್ಲ, ಕಿತ್ಕೊಡ್ ನನಗೆ.
ಎಷ್ಟು ಚೆನ್ನಾಗೈತೆ ನೋಡಕ ಅಣ್ಣೆ ಸೊಪ್ಪೆಲ್ಲ. ಇದು ಎಷ್ಟೊಂದು ಬಿಟ್ಟೈತೆ. ಇದು ಗೊತ್ತಾ, ಇದು ಬೇಳೆ ಸೊಪ್ಪು. ಇದು ಮೊಸಪ್ಪು ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಈ ಸೊಪ್ಪು. ಮೊಸಪ್ಪು ಸೊಪ್ಪು ಅಂತೀವಿ ನಾವು. ಒಂದು ಹೋಟ್ಲು ಇದೈತೆ ಸೊಪ್ಪು. ಇಲ್ಲಿ ಅಣ್ಣೆ ಸೊಪ್ಪುಗಳು ಕೀಳಲ್ಲೈತೆ.
ಇದ ಇದ
ಹಾಂ, ಹಾಗೆ ಮೆಣಸಿನ ಕುಡಿ ಚಿಂಟದಷ್ಟು ಬರುತ್ತೆ ಚೆನ್ನಾಗಿ. ಇಲ್ಲಿ ದೊಡ್ಡ ಕಡ್ಡಿನೇ ಬಿಟ್ಟೈತಿ ಇಲ್ಲಿ ಅಣ್ಣೆ ಸೊಪ್ಪು. ನೋಡಿ ಇಲ್ಲಿ ಎಷ್ಟೊಂದು ಹೋಟ್ಲು ಇದೈತೆ. ಇದಂತೂ ಮೊಸಪ್ಗೆ ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅವರೇ ಬೇಳೆ ಜೊತೆ. ಸೂರ್ಯ ಕೂಡ ಉದಯ. ನೋಡಿ ಎಷ್ಟೊಂದು ಸೊಪ್ಪಿಟ್ಟಿದೆ ಅಕ್ಕ.
ಯಾರಿದು ವಿಡಿಯೋಗ್ರಾಫರ್?
ಸೊಪ್ಪಿದಾವೆ.
ಹಾಂ, ತೋರಿಸ್ತಾ ಇದ್ದೀನಿ. ಬರೀ ಅದನ್ನೇ ಕುಯ್ಬೇಡಿ. ಇದೆ.
ನನಗೂ ಕೀಳು, ನೀನು ಒಬ್ಬೊಬ್ಳೆ ಕಿತ್ತು ಹಾಕಬೇಡ, ಎಲ್ಲ ಒಟ್ಟಿಗೆ ಕೀಳು. ಮುಳುಗಿರೆ ಸೊಪ್ಪು ತಳಕ ಇದಿನ್ನು ಬಲ್ತ್ ಬಿಟ್ಟೈತೆ. ಅಮ್ಮನ ಮನೆ ನೋಡಿ ಹೇಗೆ ಕಾಣಿಸುತ್ತೆ ಸರೌಂಡಿಂಗ್.
ಏನು ಅದಕ್ಕೆ
ನೋಡಿ ಗೊಣ್ಣೆ ಸೊಪ್ಪು ಅಂತ ನಮ್ಮ ಕಡೆ. ಇದಂತೂ ಪೈಲ್ಸ್ಗೆ, ಕಿಡ್ನಿ ಸ್ಟೋನ್ಸ್ ಇರೋಂಥವ್ರಿಗೆ ತುಂಬಾ ಒಳ್ಳೇದು ಆಯಿತಾ ಇದು.
ತಳಕ.
ಇದು ಹಸಿ ಬಿಡೋದ ಒಂಚೂರು.
ಎಷ್ಟು ಸ್ವೆಟ್ಟಿಂಗ್ ಆಗಿದ್ದೀನಿ ಸೊಪ್ಪು ಕಿತ್ಕೊಬರೋದ್ರಲ್ಲಿ ಅಂತ. ಸಾಕಾಗೋದೆ ಇವಳ ಜೊತೆ ಹೋಗ್ಬಿಟ್ರೆ ಬಗ್ಗದೇ ಇಲ್ಲ ಅಕ್ಕ. ನಾನೆಲ್ಲ ಕಿತ್ಕೋಬೇಕು ಹಂಗೆ. ಯಾವ್ಯಾವ ಸೊಪ್ಪೆಲ್ಲ ನೋಡಿದ್ರಲ್ಲ, ನಾನು ನಮ್ಮಮ್ಮ ಅಜ್ಜಿ ಜೊತೆಲ್ಲ ನೋಡಿಕೊಂಡು ತಿಳ್ಕೊಂಬಿಟ್ಟಿದ್ದೀನಿ ಯಾವ್ಯಾವ ಸೊಪ್ಪು ಸಾಂಬಾರಿಗೆ ಬಳಸ್ತೀವಿ ಅಂತ. ಇನ್ನು ಸೋಸ್ಬೇಕಷ್ಟೆ. ಇದೆಷ್ಟು ಸಣ್ಣ vlog ಆಯಿತಾ, ಫುಲ್ಲು ಸ್ವೆಟ್ಟಿಂಗಾಗಿ ಹರಿತಾ ಇದೆ.
ಹಾಗೆ ಸೊಪ್ಪು ಕಿತ್ಕೊಂಡು ಬರ್ತಿದ್ದಂಗೆ ಅಜ್ಜಿ ಚೆನ್ನಾಗಿ ಸೋಸ್ಕೊಟ್ರು. ಎಲ್ಲ ತೊಳೆದು ಬೇಗ ಬೇಗ ಸಾಂಬಾರು ಮಾಡಿಬಿಟ್ಟೆ. ಉಪ್ಸಾರು ಮಾಡಿ ಪಲ್ಯ ಮಾಡಿದ್ದೀನಿ. ಹುರುಳಿ ಬೇಳೆ ಹಾಕಿ ಮಾಡಿದ್ದೀನಿ. ಹಾಗೆಯೇ ರಾಜಮುಡಿ ರೈಸ್. ಇವತ್ತು ಮುದ್ದೆ ಮಾಡಲಿಲ್ಲ, ಲೇಟ್ ಆಗಿಬಿಡ್ತಲ್ವ, ನೈಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬರೀ ರೈಸ್ ಮಾಡಿದೆ. ಸಖತ್ತಾಗಿತ್ತು ಕಣ್ರಿ ಸಾಂಬಾರು ಮಾತ್ರ. ಈ ಥರ ಬೆರಕೆ ಸೊಪ್ಪಿನ ಸಾಂಬಾರು ಮಾತ್ರ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಂಗಡೀಲಿ ತಂದು ಮಾಡೋ ಸೊಪ್ಪಿಗಿಂತ ಈ ಸೊಪ್ಪಿನ ಸಾರು ತುಂಬ ಎಕ್ಸ್ಟ್ರಾ ರುಚಿನೇ ಕೊಡುತ್ತೆ. ಎಲ್ಲ ವೆರೈಟಿ ಸೊಪ್ಪಿರುತ್ತೆ ಅಲ್ವಾ, ಹಂಗಾಗಿ.
ನೀವೇನಾದರೂ ಹೇಳಿ, ಬೆರಕೆ ಸೊಪ್ಪಿನ ಸಾಂಬಾರು ಮುಂದೆ ಯಾವ ಮಟನ್ ಸಾರು ಚಿಕನ್ ಸಾರು ಇಲ್ಲ ಅನಿಸುತ್ತೆ. ನಮಗಂತೂ ಈಗ ಒಂದು ವಾರದಿಂದ ನಾನ್ ವೆಜ್ಜು ಅಲ್ಲಿ ಇಲ್ಲಿ ತಿಂದು ಬೋರ್ ಆಗಿಬಿಟ್ಟಿತ್ತು. ಸೊಪ್ಪಿನ ಸಾರು ತಿಂದು ಸ್ವರ್ಗಕ್ಕೆ ಹೋದ್ವಿ ಒಂದು ಕ್ಷಣ ಅಂತ ಅನಿಸ್ತು. ಏಕೆಂದರೆ ಸೊಪ್ಪುಟ್ಟಿ ತುಂಬ ದಿನ ಆಗಿತ್ತು. ಈ ಥರ ಮಿಕ್ಸ್ ಸೊಪ್ಪೆಲ್ಲ ಹಾಕಿ ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು. ಹಾಗಾಗಿ ಸಖತ್ ರುಚಿಯಾಗೂ ಬಂದಿತ್ತು. ಈ ರೀತಿ ಸೊಪ್ಪೆಲ್ಲ ಸಿಕ್ಕಿದ್ರೆ ನೀವು ಒಮ್ಮೆ ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ನಿ. ನೆಕ್ಸ್ಟ್ ಇನ್ನೊಂದು ಹೊಸ video ದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಫಸ್ಟ್ ಟೈಮ್ ಯಾರಾದ್ರು video ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕಾನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ video ಫಸ್ಟ್ ನೋಟಿಫಿಕೇಷನ್ ನಿಮಗೇ ಬರುತ್ತೆ. ನಾಳೆ ಇನ್ನೊಂದು ಹೊಸ video ದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಬಾಯ್.